ಒಂದು ಕುಗ್ರಾಮದ ಬಡ ಹಳ್ಳಿಯ ನಾಟಕದ ಮೇಷ್ಟ್ರ ಮಗನಾಗಿ ಹುಟ್ಟಿದ ಒಬ್ಬ ಹುಡುಗ ತನ್ನ ಬಡತನ ರೇಖೆಯನ್ನು ಅನುಭವಿಸ್ತಾ, ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಸಮಾಜದಲ್ಲಿ ನಾನು ಹುಟ್ಟಿದ್ದೀನಿ, ಬೆಳೆದು ದೊಡ್ಡ ವ್ಯಕ್ತಿಯಾಗಿ ನಾನು ಈ ಒಂದು ಸಮಾಜನ ಸುಧಾರಣೆ ಮಾಡಬೇಕು ಅಂತೇಳಿ ಪರೀಕ್ಷೆಯಲ್ಲಿ 7 ಬಾರಿ ಫೇಲ್ ಆದರೂ ಕೂಡ ಜೀವನದಲ್ಲಿ ಫೇಲ್ ಆಗದೆ ತನ್ನ ಪರಿಶ್ರಮದಿಂದ ಓದಿ IAS pass ಮಾಡಿ ಒಂದು ದಕ್ಷ ಆಳ್ವಿಕೆಯನ್ನು ಕೊಟ್ಟಂತಹ ಕೆ.ಶಿವರಾಮ್ರವರ ಒಂದು ಜನ್ಮದಿನದ ಅಂಗವಾಗಿ ಈ ದಿನ ನಂಜನಗೂಡಿನ ತಾಲೂಕು ಮತ್ತು ಪಟ್ಟಣ ಕಮಿಟಿಯವರು ಒಂದು ವಿಶೇಷವಾಗಿ ರೋಗಿಗಳಿಗೆ ಒಂದು ಹಾಲು ಮತ್ತು ಬ್ರೆಡ್ಡು ಹಣ್ಣುಗಳನ್ನು ಹಂಚುವುದ್ರ ಮುಖಾಂತರ ಅವ್ರಿಗೆ ಶುಭ ಹಾರೈಸ್ತವ್ರೆ. ನಾವು ಹೇಳೋದಿಷ್ಟೇ, ಶಿವರಾಮ್ ಅವರು ಈ ಸಮಾಜಕ್ಕಲ್ಲದೆ ಪ್ರಗತಿಪರವಾಗಿ ಎಲ್ಲ ಬಡತನದ ಹಿಂದುಳಿದವರ ಪರವಾಗಿ ದನಿ ಎದ್ದಂಥ ವ್ಯಕ್ತಿ, ವಿಶೇಷವಾಗಿ ಕೊಡುಗೆ ಕೊಟ್ಟಂಥ ವ್ಯಕ್ತಿ. ಅವ್ರಿಗೆ ರಾಜಕೀಯವಾಗಿ ಅದೃಷ್ಟ ಸಿಗದಿದ್ರೂ ಕೂಡ ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು ಮಾಡಿದಂಥ ಸೇವೆನ, ವಿಶೇಷವಾದ ಕೊಡುಗೆನ ಈ ಒಂದು ನಾಡಿನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಆ ಉದ್ದೇಶಕ್ಕಾಗಿ ಅವ್ರು ನಮ್ಗೆ ವೈಯಕ್ತಿಕವಾಗಿ ನಮ್ಗೆ ಏನೇ ಮಾಡದೇ ಇದ್ರೂ ಕೂಡ ಈ ಸಮಾಜದ ಹಿತದೃಷ್ಟಿಯಿಂದ ಕೆಲಸ ಮಾಡಿದಂಥ ವ್ಯಕ್ತಿನ ನಾವು ಸ್ಮರಿಸ್ತಾ, ಅವ್ರು ಇರಲಿ ಇರಲಿ ಇಲ್ಲದೇ ಇರಲಿ, ಅವ್ರ ನೆನಪು ನಮ್ಮ ಜೊತೆ ಇರುತ್ತೆ ಅಂತ.